Suvarna News ಚಿನ್ನದ ದಂಧೆ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ. DRI ಮುಂದೆ ನಟಿ ರನ್ಯಾ ರಾವ್ ಕೊಟ್ಟಂತಹ ಹೇಳಿಕೆ ಏನಿದೆ, ಇದು Asianet Suvarna News ಗೆ ಲಭ್ಯವಾಗಿದೆ. ಚಿನ್ನದ ದಂಧೆ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. DRI ನಡೆಸಿದಂತ ವಿಚಾರಣೆಯ ವೇಳೆ ನಟಿ ರನ್ಯಾ ರಾವ್ ಕೊಟ್ಟಂತ ಹೇಳಿಕೆ ಏನು, ಇದು ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. Asianet Suvarna News ನಲ್ಲಿ ನಟಿ ರನ್ಯಾ ರಾವ್ ಸ್ವ ಇಚ್ಛಾ ಹೇಳಿಕೆ. ಚಿನ್ನದ ಕಳ್ಳ ಸಾಗಣೆ ದಂಧೆಯ ಬಗ್ಗೆ DRI ಮುಂದೆ ರನ್ಯಾ ರಾವ್ ಹೇಳಿದ್ದೇನು, ಏನಂತ ಹೇಳಿಕೆಯನ್ನ ಕೊಟ್ಟಿದ್ದಾಳೆ ಈಕೆ? ಚಿನ್ನ ಕಳ್ಳ ಸಾಗಣೆ ದಂಧೆಯ ಬಗ್ಗೆ DRI ಅಧಿಕಾರಿಗಳ ಮುಂದೆ ಈಕೆ ಕೊಟ್ಟಂತ ಸ್ಟೇಟ್ಮೆಂಟ್. ಮಾರ್ಚ್ ನಾಲ್ಕರಂದು DRI ಅಧಿಕಾರಿಗಳ ಮುಂದೆ ನಟಿ ರನ್ಯಾ ರಾವ್ ಕೊಟ್ಟಂತ ಹೇಳಿಕೆ. Asianet Suvarna News ನಲ್ಲಿ ರನ್ಯಾ ರಾವ್ ಹೇಳಿಕೆಯ pin to pin details. March ನಾಲ್ಕರಂದು DRI ಅಧಿಕಾರಿಗಳ ಮುಂದೆ ನಟಿ ರನ್ಯಾ ರಾವ್ ಕೊಟ್ಟಂತ ಹೇಳಿಕೆ. ಜಪ್ತಿಯಾದಂತಹ ಚಿನ್ನದ ಬಿಸ್ಕತ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಆಕೆಯಿಂದ ಜಪ್ತಿ ಮಾಡಿದಂತಹ ಚಿನ್ನದ ಬಿಸ್ಕೆಟ್ ಇದು. ಈ ಚಿನ್ನದ ಗಟ್ಟಿಗಳನ್ನ ಅಧಿಕಾರಿಗಳು ಜಪ್ತಿ ಮಾಡಿದ್ರು. ಅದರ ಫೋಟೋವನ್ನ ನೋಡ್ತಾ ಇದ್ದೀರಿ. ಒಂದೊಂದು ಚಿನ್ನದ ಗಟ್ಟಿ ಕೂಡ ಎಷ್ಟು ತೂಕವನ್ನ ತೂಗ್ತಾ ಇದೆ ಅಂತ. ಜಪ್ತಿಯಾದಂತಹ ಚಿನ್ನದ ಗಟ್ಟಿಯನ್ನ ನೋಡ್ತಾ ಇದ್ದೀರಿ. ಇದನ್ನೇ ತನ್ನ ಮೈಗೆ ಅಂಟಿಸ್ಕೊಂಡು ಈಕೆ ದುಬೈನಿಂದ ಬೆಂಗಳೂರಿಗೆ ಬಂದಿತ್ತು. ಚಿನ್ನವನ್ನ ಅಂಟಿಸೋದಕ್ಕೆ ರನ್ಯಾ ಬಳಸಿದ್ದ ಬ್ಯಾಂಡೇಜ್ ಅದು ಫೋಟೋದಲ್ಲಿ ನೋಡ್ತಾ ಇದ್ದೀರಿ. ಚಿನ್ನವನ್ನ ತನ್ನ ಮೈಗೆ ಅಂಟಿಸ್ಕೊಂಡು ಈಕೆ ಕಳ್ಳಸಾಗಣೆ ಮಾಡಿತ್ತು. ದುಬೈನಿಂದ ಬೆಂಗಳೂರಿಗೆ ರನ್ಯಾ ಚಿನ್ನವನ್ನ ಕಳ್ಳಸಾಗಣೆ ಮಾಡಿದ್ ಹೇಗೆ? ವಿದೇಶಿ ಫೋನ್ ನಂಬರ್ನಿಂದ ನನಗೆ ಮಾರ್ಚ್ ಒಂದರಂದು ಕರೆ ಬಂದಿತ್ತು. ಕಳೆದ ಎರಡು ವಾರದಿಂದ ವಿದೇಶಿ ಅಪರಿಚಿತ ಸಂಖ್ಯೆಗಳಿಂದ ಫೋನ್ ಬರ್ತಾ ಇತ್ತು. Dubai airport terminal three A gate ಬರೋದಕ್ಕೆ ಸೂಚನೆ ಇತ್ತು. ಆ ಗೇಟ್ನ ಬಳಿ ದುಬೈ ಏರ್ಪೋರ್ಟ್ನಲ್ಲಿ ಚಿನ್ನವನ್ನ ಪಡೆದು ಬೆಂಗಳೂರಿನಲ್ಲಿ ಡೆಲಿವರಿ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ರು. ಚಿನ್ನ ಕಳ್ಳ ಸಾಗಣೆ ಬಗ್ಗೆ DRI ಅಧಿಕಾರಿಗಳ ಪ್ರಶ್ನೆಗೆ ನಟಿ ರನ್ಯಾ ಕೊಟ್ಟಂತ ಸ್ವ ಇಚ್ಛಾ ಹೇಳಿಕೆ ಇದು.
ವಿದೇಶಿ ಫೋನ್ ನಂಬರ್ ಇಂದ ಮಾರ್ಚ್ ಒಂದನೇ ತಾರೀಕು ಈಕೆ ಕರೆ ಬಂದಿತ್ತಂತೆ. ಕಳೆದ ಎರಡು ವಾರದಿಂದ ವಿದೇಶಿ ಅಪರಿಚಿತ ಸಂಖ್ಯೆಗಳಿಂದ ತನಗೆ ಫೋನ್ ಬರ್ತಾ ಇತ್ತು. ದುಬೈ ಏರ್ಪೋರ್ಟ್ನ ಟರ್ಮಿನಲ್ ತ್ರೀಯ ಎ ಗೇಟ್ನ ಬಳಿ ಬರೋದಕ್ಕೆ ಸೂಚನೆ ಇತ್ತು. ದುಬೈ ಏರ್ಪೋರ್ಟ್ನಲ್ಲಿ ಚಿನ್ನ ಪಡೆದು ಬೆಂಗಳೂರಿನಲ್ಲಿ ಡೆಲಿವರಿ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ರು ಅಂತ ಈಕೆ ಸ್ವಇಚ್ಛಾ ಹೇಳಿಕೆ ಕೊಟ್ಟಿದ್ದಾಳೆ. ಚಿನ್ನದ ಕಳ್ಳ ಸಾಗಣೆಗೆ ಸೂಚಿಸಿದ್ದ ವ್ಯಕ್ತಿ ಬಗ್ಗೆ ಬಾಯ್ಬಿಟ್ಟಿಲ್ಲ ನಟಿ ರನ್ಯಾ. ಫೋನ್ ಮಾಡಿದ್ದ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ ಅಂತ ಹೇಳಿದಾಳೆ. ಸೆಕ್ಯೂರಿಟಿ ಚೆಕ್ ನಂತರ ಚಿನ್ನದ ಬಾರ್ಗಳನ್ನ ಕೊಡೋದಾಗಿ ಆತ ಹೇಳಿದ್ನಂತೆ. ಕೆಲವೇ ಕ್ಷಣಗಳಲ್ಲಿ ನನಗೆ ಚಿನ್ನದ ಬಾರ್ಗಳನ್ನ ಕೊಟ್ಟು ಅಲ್ಲಿಂದ ಆತ ಹೋಗಿದ್ದ. ನನಗ್ ಚಿನ್ನ ಕೊಟ್ಟ ವ್ಯಕ್ತಿನ ನಾನು ಈ ಮೊದಲು ನಂತರ ಭೇಟಿಯಾಗಿಲ್ಲ. ಆರಡಿ ಎತ್ತರ ಇದ್ದ ಬೆಳ್ಳಗಿದ್ದ ವ್ಯಕ್ತಿ ಗೋಲ್ಡ್ ಬಾರ್ ಕೊಟ್ಟಿದ್ದಾಗಿ ರನ್ಯಾ ಹೇಳಿಕೆ ಕೊಟ್ಟಿದ್ದಾಳೆ. ದುಬೈನಿಂದ ಬೆಂಗಳೂರಿಗೆ ಚಿನ್ನವನ್ನ ಡೆಲಿವರಿ ಮಾಡು ಅಂತ ನನಗೆ ಸೂಚನೆ ಇತ್ತು. ಇದೇ ಮೊದಲ ಬಾರಿಗೆ ದುಬೈನಿಂದ ಬೆಂಗಳೂರಿಗೆ ಚಿನ್ನವನ್ನ ಕಳ್ಳ ಸಾಗಣೆ ಮಾಡಿದ್ದು ನಾನು ಅಂತ ರನ್ಯಾ ರಾವ್ ವಿಚಾರಣೆ ನಡೆಸಿದ ಅಧಿಕಾರಿಗಳ ಮುಂದೆ ಹೇಳಿರೋದು. ತನಗೆ ವಿದೇಶಿ ಫೋನ್ ನಂಬರ್ನಿಂದ ಮಾರ್ಚ್ ಒಂದರಂದು ಕರೆ ಬಂದಿತ್ತು. ಎರಡು ವಾರದಿಂದ ಅಪರಿಚಿತ ಸಂಖ್ಯೆಗಳಿಂದ, ವಿದೇಶಿ ಅಪರಿಚಿತ ಸಂಖ್ಯೆಗಳಿಂದಲೇ ನನಗೆ ಫೋನ್ ಬರ್ತಾ ಇತ್ತು. ದುಬೈ ಏರ್ಪೋರ್ಟ್ ಟರ್ಮಿನಲ್ ತ್ರೀ ಎ ಗೇಟ್ನ ಬಳಿ ಬರೋದಕ್ಕೆ ಸೂಚನೆ ಕೊಟ್ಟಿದ್ರು. ದುಬೈ ಏರ್ಪೋರ್ಟ್ನಲ್ಲಿ ಚಿನ್ನ ಪಡೆದು ಬೆಂಗಳೂರಿನಲ್ಲಿ ಡೆಲಿವರಿ ಮಾಡಿ ಅಂತ ನನಗೆ ಇನ್ಸ್ಟ್ರಕ್ಷನ್ ಇತ್ತು. ಚಿನ್ನ ಕಳ್ಳ ಸಾಗಣೆ ಬಗ್ಗೆ DRI ಅಧಿಕಾರಿಗಳು ಪ್ರಶ್ನೆ ಮಾಡಿದಾಗ ರನ್ಯಾ ಕೊಟ್ಟಂತ ಸ್ವ ಇಚ್ಛಾ ಹೇಳಿಕೆ. ಹಾಗಾದ್ರೆ ಯಾರು ಫೋನ್ ಬರ್ತಾ ಇತ್ತು, ಯಾರು ನಿನ್ನ ಕೈಗೆ ಚಿನ್ನವನ್ನ ತಂದು ಕೊಟ್ರು, ಇದ್ಯಾವುದರ ಬಗ್ಗೆ ಕೂಡ ಈಕೆ ಮಾಹಿತಿಯನ್ನ ಬಹಿರಂಗ ಪಡಿಸಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳಿದಾಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.